ನಾಮರ ಸ್ತೋತ್ರದಲ್ಲಿ ಹೇಳಿದರೆ ಯಾರು ತೀರ್ಥಂಕರ ನಾಮ ಸ್ಮರಣೆ ಮಾಡಿದ್ರೆ ಸಾಕಂತೆ, ಸಮುದ್ರದಾಗ ಬಿದ್ದರೂ ಕೂಡ ಅವು ತಾನಾಗೆ ಹೊರಗೆ ಬರ್ತಾರಂತ ಸಮುದ್ರದಿಂದ. ಆ ಹೆಸರಿನಲ್ಲಿ ಅಷ್ಟು ಶಕ್ತಿ ಐತಿ. ಅದಕ್ಕಾಗಿ ತೀರ್ಥಂಕರ ನಾಮಸ್ಮರಣೆಯನ್ನ ಮಾಡಲಿಕ್ಕೆ ಅವ್ರ ಹೆಸರು ಬಾಯ್ಪಾಠ ಮಾಡ್ಕೋಬೇಕು. ಕೇಳ್ತಾ ಇದ್ರಿಲ್ಲ? ಏನ್ ಬಾಯ್ಪಾಠ ಮಾಡ್ಬೇಕು? ಏನ್ ಬಾಯ್ಪಾಠ ಮಾಡ್ಬೇಕು? ಮೊದಲನೇ ತೀರ್ಥಂಕರ ಹೆಸರೇನು? ನಿಮ್ಮ ಮಂದಿರದಲ್ಲಿ ಯಾವ ತೀರ್ಥಂಕರ ಇದ್ದಾರೆ? ಅವ್ರ ಹೆಸರೇನು? ಋಷಭನಾಥ. ಅವ್ರ ಹೆಸರೇ ಋಷಭನಾಥ, ಅವರೇ ಆದಿನಾಥ, ಹೌದಲ್ಲ? ನಿಮ್ಮ ಮೂಲ ನಾಯಕ ನಿಮ್ಮ ಹಳೆ ಅಂಗಡಿ ಊರಲ್ಲಿ ಮೂಲ ನಾಯಕ ದೊಡ್ಡ ಬಸ್ತಿಗೆ ಯಾವ ಮೂಲ ನಾಯಕ ಯಾರು ತೀರ್ಥಂಕರಿದ್ದಾರೆ? ಆದಿನಾಥ. ಸಣ್ಣ ಬಸ್ತಿಗೆ ಯಾರಿದ್ದಾರೆ? ಪಾರ್ಶ್ವನಾಥ ಇದ್ದಾರೆ. ಮೇಲೆ ಭದ್ರಗಿರಿ ಗುಡ್ಡದಲ್ಲಿ ಯಾರಿದ್ದಾರೆ? ಪಾರ್ಶ್ವನಾಥ. ಪಾರ್ಶ್ವನಾಥ ಮೂಲ ನಾಯಕ ಇದ್ದಾರೆ, ಹೌದಲ್ಲ? ನಿಮ್ಮ ಊರಲ್ಲಿ ಹೆಂಗೆ ಒಬ್ಬರು ಅಧ್ಯಕ್ಷರು ಇರ್ತಾರೆ, ಅದೇ ತರ ತೀರ್ಥಂಕರರು ಒಂದು ಮಂದಿರದಲ್ಲಿ ಒಬ್ರು ತೀರ್ಥಂಕರ ಮೂಲ ನಾಯಕ ಇರ್ತಾರೆ. ಮೂಲ ನಾಯಕ ಅಂದ್ರೆ ಆದಿನಾಥ್. ನಿಮ್ಮಲ್ಲಿ ಬಾಕಿ ತೀರ್ಥಂಕರು ಇದ್ದಾರೆ, 24 ತೀರ್ಥಂಕರು ಇರ್ಬೋದು ಕರೆ, ಆದ್ರೆ ಮೂಲ ನಾಯಕ ಯಾರು? ಆದಿನಾಥ್, ಹೌದಲ್ಲ? ಪ್ರಥಮ ತೀರ್ಥಂಕರ ಯಾರು? ಆದಿನಾಥ. ನಿಮ್ಮ ಊರು ಎಷ್ಟು ಕೇಳ್ರಿಲಿ, ಏಯ್ ಮಾತಾಡ್ಬೇಡ, ಈ ಕಡೆ ನೋಡು, ಯಾಕೆ ಬೆನ್ನು ನಿಂತ್ಕೊಳ್ಳಿ, ಇಟ್ಟು ಕೆಳಗಡೆ ಪುಣ್ಯಾತ್ಮ ನೋಡ್ರಿ, ಪ್ರಥಮ ತೀರ್ಥಂಕರ ಇದಾರೆ ನಿಮ್ಮ ಊರಾಗ ಆದಿನಾಥ್. ಯುಗದ ಆದಿಯಲ್ಲಿ ತೀರ್ಥಂಕರಾದವರು ನಿಮ್ಮ ಮಂದಿರದಾಗೆ ಪ್ರಥಮ ತೀರ್ಥಂಕರ ಮೂಲ ನಾಯಕ ಇದ್ದಾರೆ. ನೀವೆಷ್ಟು ಪುಣ್ಯಾತ್ಮರು ನೋಡ್ರಿ. ಅವ್ರು ದಿನಾ ದರ್ಶನ ಮಾಡ್ತಿದ್ರೆ ಅವ್ರ ಗುಣಗಳು ನಮ್ಮಲ್ಲೂ ಬರ್ತಾವ. ಎಲ್ಲ ಬರ್ದಿದ್ರು ಒಂದ್ ಸ್ವಲ್ಪನಾದ್ರೂ ಒಂದೆರಡಾದ್ರೂ ಬರ್ತಾವೆ. ಅದಕ್ಕಾಗಿ ಮುಂಜಾನೆ ಎದ್ದರು ಭಗವಂತರ ದರ್ಶನ ಮಾಡ್ಬೇಕೆಲ್ಲರೂ. ಯಾರ್ಯಾರು ಬರ್ತೀರಿ ದಿನ ಮಂದಿರಕ್ಕೆ? ದಿನ ತಪ್ಪದೆ ಯಾರು ಮಂದಿರಕ್ಕೆ ಬರ್ತೀರಿ ಮುಂಜಾನೆ?
ಸುಳ್ಳು ಹೇಳ್ಬೇಡ್ರಿ, ಯಾರು ಬರ್ತೀರ ಅವ್ರ ಅಷ್ಟ ಕೈ ಎತ್ರಿ.
ಹಾ, ಕೆಲವ್ರು ಬರಂಗಿಲ್ಲ ನೋಡು. ಅದಕ್ಕಾಗಿ ಏನ್ ಹೇಳುದು, ಕೆಳಗೆ ಕೈ. ದಿನ ಮಂದಿರಕ್ಕೆ ದರ್ಶನ ಬರ್ಬೇಕು. ಯಾವ ಮಂದಿರಕ್ಕೆ ಬರ್ಬೇಕು? ಎರಡು ಮಂದಿರದ ಯಾವ ಮಂದಿರಕ್ಕೆ ಬೇಕಾದ್ರೂ ಹೋಗ್ರಿ. ಇಲ್ಲಿ ಪಾರ್ಶ್ವನಾಥ ಮಂದಿರ ಇದೆ, ಆದಿನಾಥ ಮಂದಿರ ಇದೆ. ಜಿನೇಂದ್ರ ಭಗವಂತನ ಯಾರು ದಿನ ದರ್ಶನ ಮಾಡ್ತೀರಿ ಅವರಿಗೆ ಪಾಪ ಕರ್ಮ ನಾಶ ಆಗೋದಲ್ಲದೆ ಪುಣ್ಯ ಕರ್ಮ ಕಟ್ತದೆ. ಮತ್ತೇನಾಗ್ತದೆ? ನೀವು ಶಾಲೆಯಲ್ಲಿ ಓದುವಂತ ಬುದ್ಧಿ ನಿಮಗೆ ತಲೆಗೆ ಹತ್ತದೆ ದಿನ ದರ್ಶನ ಮಾಡೋದ್ರಿಂದ. ದರ್ಶನಂ ಪಾಪನಾಶನಂ ಅಂತ ಹೇಳಿದ್ದಾರೆ, ಹೌದಲ್ಲ? ಪಾಪ ನಾಶ ಆಯ್ತು ಅಂದ್ರೆ ಪುಣ್ಯಕರ್ಮ ಕಟ್ತದೆ. ಪುಣ್ಯಕರ್ಮದಿಂದ ನೀವು ವಿಚಾರ ಮಾಡಿದಂತ ಎಲ್ಲ ಕೆಲಸ ಸುಗಮವಾಗಿ ಆಗ್ತವೆ. ನೀವು ಪರೀಕ್ಷೆ ಬಂದೈತೆ, ಮುಂದಿನ ತಿಂಗಳು ಪರೀಕ್ಷೆ ಐತಲ್ಲ, ಮುಂದಿನ ತಿಂಗಳು ಯಾವಾಗೈತೆ?
ಮಾರ್ಚಾಗ ಐತೆ ಹೌದಲ್ಲ? ಪಾಸ್ ಆಗ್ಬೇಕೋ ಫೇಲ್? ಯಾರು ಫೇಲ್ ಆಗೋರಿದ್ರಿ ಕೈ ಎತ್ರಿ. ಯಾರು ಫೇಲ್ ಆಗೋರಿದ್ರಿ? ಪಾಸ್ ಆಗ್ಬೇಕು ಹೌದಲ್ಲ? ಯಾರು ದರ್ಶನ ಮಾಡ್ಬೇಕು ದಿನ? ಆದಿನಾಥ್ ಭಗವಂತ ತೀರ್ಥಂಕರ ದರ್ಶನ ಮಾಡಿದ್ರೆ ನೀವು ಎಲ್ಲ ವರ್ಷ ಎಲ್ಲ ಓದದ್ದೆಲ್ಲ ನಿಮ್ಗೆ ನೆನಪಿ ಬರ್ತತೆ, ನೀವು ಪೇಪರ್ ಚಲೋ ಬರೀತೀರಿ. ಏನ್ ಮಾಡೋರು? ಮಾಡೋರಿಲ್ಲ. ಆದಿನಾಥ್ ಭಗವಂತ ತಪ್ಪದೆ ನೋಡ್ರಿ, ಪರೀಕ್ಷೆ ಆಗೋ ತನಕ ನೀವು ದರ್ಶನ ಮಾಡ್ರಿ, ನಿಮಗೆ ಓದದ್ದೆಲ್ಲ ತಲೆಗೆ ಪೇಪರ್ ಬರೆಯುವಾಗ ನಿಮಗೆ ನೆನಪಿಗೆ ಬರ್ತದೆ. ಯಾಕೆ? ಆದಿನಾಥ್ ಭಗವಂತರ ದರ್ಶನ ಮಾಡೋರಿಗೆ ಪುಣ್ಯ ಹತ್ತನೇ ಇರ್ತದೆ ಯಾವಾಗಲೂ. ಭಕ್ತಾಮರದಲ್ಲಿ ಆದಿನಾಥ್ ಭಗವಂತರ ಸ್ತುತಿ ಐತಿ. ತ್ರೀಣಾಂ ಸತಾನಿ ಸತಸೋಜನಯಂತಿ ಪುತ್ರ. ಜಗತ್ತಿನಲ್ಲಿ ಸಾವಿರಾರು ಸ್ತ್ರೀಯರು ಸಾವಿರಾರು ಮಗುವಿಗೆ ಜನ್ಮ ಕೊಡ್ತಾ ಇರ್ತಾರೆ. ಆದ್ರೆ ಆದಿನಾಥನಂತ ಜನ್ಮ ಕೊಟ್ಟವರು ಕೇವಲ ಮರುದೇವಿ ರಾಣಿ ಮಾತ್ರ ಜನ್ಮ ಕೊಟ್ಟಿರು, ಹೌದಲ್ಲ? ಹಾಗೆ ಅವರನ್ನ ಅವ್ರು ಎಷ್ಟು ಪುಣ್ಯಾತ್ಮರಂತಂದ್ರೆ ಜಗತ್ತಿ ಪೂಜ್ಯನಾದ ಆದಿನಾಥ್ ಭಗವಂತರನ್ನೇ ನಿಮಗೆ ಜನ್ಮ ಕೊಟ್ಟಿದ್ರು. ಅದಕ್ಕಾಗಿ ನೀವು ಅವ್ರ ತೀರ್ಥಂಕರನ್ನಾಗಿ ಮೂರ್ತಿಯಾಗಿ ಕುಣಿಸಿರಂದ್ರೆ ದಿನ ದರ್ಶನ ಮಾಡ್ತಿದ್ರೆ ಜಗತ್ ಪೂಜ್ಯರಾದ ತೀರ್ಥಂಕರ ದರ್ಶನ ಮಾಡ್ತಿರೋದ್ರಿಂದ ಪಾಪ ಕರ್ಮ ನಾಶ ಆಗ್ತಾ ಇರ್ತವೆ. ದರ್ಶನಂ ದೇವದೇವಸ್ಯ ದರ್ಶನಂ ಪಾಪನಾಶನಂ. ದಿನನಿತ್ಯ ದರ್ಶನ ಮಾಡಬೇಕು. ದರ್ಶನಂ ಸ್ವರ್ಗ ಸೋಪಾನಂ ದರ್ಶನಂ ಮೋಕ್ಷ ಸಾಧನಂ. ಜಿನೇಂದ್ರ ಭಗವಂತ ದರ್ಶನ, ಜಿನೇಂದ್ರ ಭಗವಂತ ದರ್ಶನ ಮಾಡ್ತಾ ಇದ್ದವನಿಗೆ ಸ್ವರ್ಗ ಸಿಗ್ತದ, ಮತ್ತೆ ಮೋಕ್ಷಕ್ಕೂ ಕೂಡ ಸಾಧನ ಆಗುತ್ತಂತ. ಹೆಂಗೆ ಮೇಲೆ ಹೋಗೋದಿಕ್ಕೆ ನಿಮಗೆ ಮೆಟ್ಲು ಇರ್ತಾವ ಸಾಧನ, ಅದೇ ತರ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಯಾರು ಮೆಟ್ಲು ಕೊಡೋರು? ಯಾರು ಮೆಟ್ಲು ಮಾಡ್ಕೊಡ್ತಾರೆ ನಿಮ್ಗೆ? ಇಲ್ಲ. ಆದ್ರೆ ಜಿನೇಂದ್ರ ಭಗವಂತನ ದರ್ಶನವೇ ಮೇಲೆ ಹೋಗ್ಲಿಕ್ಕೆ ಸಾಧನ ಅಂತ, ಮೆಟ್ಲಂತ. ದರ್ಶನ ಮೋಕ್ಷ ಸಾಧನಂ. ದರ್ಶನೇನ ಜಿನೇಂದ್ರಾಣಂ ಸಾಧುನಾಂ ವಂದನೇನ ಚ. ಜಿನೇಂದ್ರ ಭಗವಂತನ ದರ್ಶನ ಮತ್ತೆ ಅವರ ವೇಷವನ್ನು ಹಾಕೊಂಡಂತ ಸಾಧು ಮಹಾರಾಜ, ಸಾಧುಗಳಂದ್ರೆ ಮುನಿಗಳನ್ನ ದರ್ಶನ ಮಾಡೋದ್ರಿಂದ ಏನಾಗತ್ತೆ? ನಾಚಿರಂ ತಿಷ್ಠತಿ ಪಾಪಂ ಛಿದ್ರಹಸ್ತೆ ಯಥೋದಕಂ. ಪಾಪ ನಾಶ ಆಗಿ ಹೋಗ್ತಾವಂತೆ. ಛಿದ್ರಹಸ್ತೆ ಯಥೋದಕಂ, ಕೈಯಲ್ಲಿ ಹಿಡಿದಂತ ನೀರು ಒಂದೊಂದೊಂದು ಹನಿಯಾಗಿ ಬಿದ್ದು ಖಾಲಿಯಾಗಿ ಹೋಗ್ತಾವ, ಛಿದ್ರಹಸ್ತ. ಅದೇ ತರ ಜಿನೇಂದ್ರ ಭಗವಂತನ ದರ್ಶನ ಮಾಡ್ತಾ ಇದ್ರೆ ನಮ್ಮ ಆತ್ಮನಿರ್ತಕ್ಕಂಥ ಪಾಪ ಒಂದೊಂದೇ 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 ಖಾಲಿಯಾಗಿ ನಾವು ಸಹಿತ ಭಗವಂತರಂಗೆ ಶುದ್ಧ ಬುದ್ಧ ಪವಿತ್ರ ಸಿದ್ಧ ಭಗವಾನ್ ಆಗ್ತೀವಿ. ಅದಕ್ಕಾಗಿ ದಿನನಿತ್ಯ ಭಗವಂತ ದರ್ಶನ ಮಾಡದೆ ನೀರು ಕುಡಿಬಾರ್ದು.
ದರ್ಶನ ಮಾಡದೆ ನೀರು ಕುಡಿಬಾರ್ದು. ಕೆಲವು ಪಕ್ಷಿಗಳು ಭಗವಂತನ ದರ್ಶನ ಮಾಡದೆ ನೀರು ಕುಡಿಯಂಗಿಲ್ಲ. ಕೆಲವು ಪಶುಗಳು ಹಂಗೆ ಇರ್ತಾವ. ನಾವು ಜಿನೇಂದ್ರ ಭಗವಂತ ದರ್ಶನ ಮಾಡದೆ ನೀರು ಕುಡಿಯಂಗಿಲ್ಲ, ಹಿಂಗ್ ಸಂಕಲ್ಪ ಮಾಡ್ಕೊಂಡಿರ್ತಾವ ಕೆಲವು, ಅವು ಸ್ವರ್ಗಕ್ಕೆ ಹೋಗ್ತಾವ. ಉದಾಹರಣೆ ಇದೆ ಶಾಸ್ತ್ರದಲ್ಲಿ. ಮಹಾವೀರ್ ಭಗವಂತರು ಹಿಂದಿನ ಜನ್ಮದಲ್ಲಿ ಸಿಂಹ ಇದ್ರು. ಆ ಸಿಂಹ ಸಂಕಲ್ಪ ಮಾಡ್ಕೊಂತು, ನಾ ಜಿನೇಂದ್ರ ಭಗವಂತನ ದರ್ಶನ ಮಾಡದೆ ನೀರು ಕುಡಿಯಂಗಿಲ್ಲ, ಯಾವುದೇ ತರದ ಮಾಂಸ ಇತ್ಯಾದಿ ಅಶುದ್ಧ ವಸ್ತು ತಿನ್ನಂಗಿಲ್ಲ. ಜಲ ಬರ್ತದಲ್ಲ, ಜರ್ನ ನೀರು, ಏನಂತೀರಿ, ಜರಿ ನೀರು, ಅದನ್ನೇ ಕುಡಿದು ಬದುಕ್ತೀನಿ, ಒಣಗದ ಎಲೆ ತಿಂದು ಬದುಕ್ತೀನಿ ಅಂತ ನಿಯಮ ತಗೊಂತು. ಯಾವುದು? ಸಿಂಹ. ನೀವು ಸಿಂಹ ಇದ್ರಿ, ನೀವು ಯಾರಿದ್ರಿ? ಮನುಷ್ಯರ ಇದ್ದೀರಿ, ಹೌದಲ್ಲ? ಅದ್ರಾಗೂ ಜೈನ್ ಕುಲದ ಹುಟ್ಟಿದ್ರಿ. ನೀವೇನ್ ಮಾಡ್ಬೇಕು? ದಿನದಿಂದ ದರ್ಶನ ಮಾಡದೆ ಯಾವಾಗಲೂ ನೀರು ಸಹಿತ ಕುಡಿಬಾರ್ದು. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಭಗವಂತರ ನೆನಪಾಗ್ಬೇಕು ನಿಮ್ಗೆ. ಬೆಳಿಗ್ಗೆ ಚಾಪೆ ಮೇಲೆ ಕುತ್ಕೊಂಡೆ ಎದ್ದ ನಂತರ ಕೈಯನ್ನ ಹಿಂಗ್ ಮಾಡ್ಕೊಂಡಿದ್ರೆ ಈ ನೋಡ್ರಿ, ಗೆಣ್ಣೆಲ್ಲ ಎನ್ಸ್ರಿ 24 ಇದಾವ, 24 ಅದಾವ. ಈ 24 ಈಗ ಅಣ್ಣನ ಎನ್ಸ್ರೆ 24 ಆಗ್ತೈತಿ. 24 ತೀರ್ಥಂಕರ ನೆನಪು ಮಾಡಕ್ಕಾಗ್ತದೆ. ನಾಮಸ್ಮರಣೆ ಐತಿ, ನಿಮ್ಗೆ ಗೊತ್ತೈತೆ ಅಂತಂದ್ರೆ ಹಿಂಗ್ ಮಾಡಿ ಇಟ್ಕೊಂಡ್ರೆ 24 ತೀರ್ಥಂಕರ್ ನಿಮ್ ಕೈಯಾಗ ಇದ್ದಾರೆ. ಅದಕ್ಕಾಗಿ ಏನ್ ಮಾಡ್ಬೇಕು? ಬೆಳಿಗ್ಗೆ ಎದ್ದ ತಕ್ಷಣ 24 ತೀರ್ಥಂಕರ ಹೆಸರು ಬಾಯ್ಪಾಠ ಮಾಡ್ಕೊಂಡು ಕಣ್ಣು ಮುಚ್ಕೊಂಡು ಅವ್ರ ಹೆಸರು ಅನ್ಬೇಕು. ಋಷಭ, ಅಜಿತ, ಸಂಭವ, ಅಭಿನಂದನ, ಸುಮತಿ, ಪದ್ಮಪ್ರಭು, ಸುಪಾರ್ಶ್ವ, ಚಂದ್ರಪ್ರಭು, ಪುಷ್ಪದಂತ, ಶೀತಲ, ಶ್ರೇಯಂಸ, ವಾಸುಪೂಜ್ಯ, ವಿಮಲ, ಅನಂತ ಧರ್ಮ, ಶಾಂತಿ, ಕುಂತು, ಹರ, ಮಲ್ಲಿ, ಗುಣಸ್ರೋತ, ನಮಿ, ನೇಮಿ, ಪಾರ್ಶ್ವನಾಥ್, ವರ್ಧಮಾನ್ ಅಥವಾ ಮಹಾವೀರ್. ಹೀಗೆ ಬೆಳಗ್ಗೆ ಎದ್ದ ತಕ್ಷಣ ತೀರ್ಥಂಕರ ನಾಮಸ್ಮರಣೆ ಮಾಡಿದ್ರೆ ಅಂದ್ರೆ ಕೇಳಿಲ್ಲ, ನೀವು ಸಾಯಂಕಾಲ ತನಕ ಯಾವುದು ವಿಘ್ನ ಬರಂಗಿಲ್ಲ. ಮತ್ತೆ ಸಾಯಂಕಾಲ ತನಕ ಏನೇನ್ ಕೆಲಸ ಮಾಡ್ತೀರಿ, ಸಂಜೆ ತನಕ ಏನೇನ್ ಕೆಲಸ ಮಾಡ್ತೀರಿ, ಅವೆಲ್ಲ ಸಕ್ಸಸ್ ಆಗ್ತದೆ. ಅದಕ್ಕೆ ಏನ್ ಮಾಡ್ಬೇಕು ಮೊದಲ? ಏನ್ ಮಾಡ್ಬೇಕು ಬೆಳಗ್ಗೆ ಎದ್ದ ತಕ್ಷಣ? ಏನು ಅರ್ಥ ಆಗೋತಿಲ್ಲ. ಇಂಗ್ಲಿಷ್ ಬರ್ತದ, ಕನ್ನಡ ಮಾಡ್ಬೇಕು? ಜೋರಾಗಿ ಅಂದ್ರಲ್ಲ, ಪಾಪ ಅಂದಂಗಿಲ್ಲ. ಏನ್ ಮಾಡ್ಬೇಕು?